ಸಾದ್ರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಾದ್ರೆ ಕಾರ್ಮಿಕರ ಕಾರ್ಡ್ ಇದ್ದಂಥ ಅಭ್ಯರ್ಥಿಗಳಿಗೆ ರಾಜ್ಯ ಸರ್ಕಾರದಿಂದ 15ರಿಂದ 20 ಸಾವಿರ ಬೆಲೆ ಬಾಳುವಂತ ನಿಮಗೆ ಕೀಟಗಳನ್ನ ವಿತರಣೆ ಮಾಡ್ತಿದ್ದಾರೆ. ಈ ಒಂದು ಕೀಟ ಪಡೆಯೋದಕ್ಕೆ ಅರ್ಜಿಗಳು ಪ್ರಾರಂಭ ಮಾಡಿದ್ದಾರೆ. ಇದ್ರ ಬಗ್ಗೆನ ಸಂಪೂರ್ಣ ಮಾಹಿತಿ ಇರತ್ತೆ ಈ ಒಂದು ವಿಡಿಯೋದಲ್ಲಿ. ಯಾರ್ಯಾರ ಹತ್ರ ಕಾರ್ಮಿಕರ ಕಾರ್ಡ್ ಇದೆಯಲ್ಲ, ಈ ಒಂದು ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಯಾರ ಹತ್ರ ಕಾರ್ಮಿಕರ ಕಾರ್ಡ್ ಇಲ್ಲಿಲ್ಲ ಅಂದ್ರೂ ಕೂಡ ಆ ಒಂದು ಕಾರ್ಮಿಕರ ಕಾರ್ಡು ಎಲ್ಲಿ ಮಾಡಿಸೋದು, ಹೇಗೆ ಕೊಡ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳಿಸ್ಕೊಡ್ತಾನೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಚಾನಲ್ ನಲ್ಲಿ 2-3 ವಿಡಿಯೋ ಆಲ್ರೆಡಿ ನಾವು ಅಪ್ಲೋಡ್ ಮಾಡಿದ್ದೇವೆ. ಕಾರ್ಮಿಕರ ಕಾರ್ಡ್ ಇರೋದ್ರಿಂದ ಏನೆಲ್ಲ ಪ್ರಯೋಜನ ಇದ್ದಾವೆ, ಯಾರಿಗೆ ಎಷ್ಟು ಹಣ ಸಿಗತ್ತೆ, ಅದ್ರ ಬಗ್ಗೆ ನಾವು ಏನ್ ಸಿಗುವಂತ ಸೌಲಭ್ಯದ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇವೆ, ಚೆಕ್ ಮಾಡ್ಕೊಳ್ಳಿ. ಅಥವಾ ಅರ್ಜಿ ಸಲ್ಲಿಸುವಂತ ಪ್ರೊಸೆಸಿಂಗ್ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೇವೆ. ಅದ ನಂತರ ಈ ಒಂದು ಕಾರ್ಮಿಕರ ಕಾರ್ಡ್ನಿಂದ ಆಗುವಂತ ಲಾಭಗಳು ಎಲ್ಲ ತಿಳಿಸ್ಕೊಟ್ಟಿದ್ದೇವೆ, ಚೆಕ್ ಮಾಡ್ಕೊಳ್ಳಿ. ಈಗ ಮಾತಾಡ್ತಾ ಇರೋದು ಕರ್ನಾಟಕ ರಾಜ್ಯದಿಂದ 20,000ದಿಂದ 15,000 ತನಕ ಬೆಲೆ ಬಾಳುವಂತ ಕೀಟಗಳನ್ನ ವಿತರಣೆ ಮಾಡ್ತಿದ್ದಾರೆ. ಈಗಾಗಲೇ ಸುಮಾರು ಜಿಲ್ಲೆಗಳಲ್ಲಿ ಕೊಡ್ತಾನೆ ಬರ್ತಿದ್ದಾರೆ. ಅಪ್ಲಿಕೇಶನ್ ಹಾಕಿದವ್ರಿಗೆ ಸಿಗ್ತಿದ್ದಾವೆ, ಅಪ್ಲಿಕೇಶನ್ ಹಾಕಲ್ದವ್ರಿಗೆ ಈಗ ಸಿಗ್ತಾ ಇಲ್ಲ. ಈ ಒಂದು ಯೋಜನೆ ಅಡಿಯಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ, ಎಲ್ಲ ಉಚಿತವಾಗಿ ಕೊಡ್ತಾರೆ. ಇದೊಂದು ಅಭ್ಯರ್ಥಿಗಳಿಗೆ ಖುಷಿಯ ವಿಚಾರ, ಉಚಿತವಾಗಿ ಸಿಗ್ತಾ ಇರತ್ತೆ. ಇದ್ರ ಬಗ್ಗೆನೇ ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಕಾರ್ಮಿಕರ ಕಾರ್ಡ್ ಯಾರ ಹತ್ರ ಇದೆಯಲ್ಲ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ತೆಗೆದುಕೊಂಡಿರುವಂತ ಕಾರ್ಮಿಕರ ಕಾರ್ಡು ಸುಮಾರು 2-3 ವರ್ಷ ಆಯಿತು ಈ ಒಂದು ಕಾರ್ಮಿಕರ ಕಾರ್ಡನ್ನು ಜಾರಿ ಮಾಡಿ. ಅದಕ್ಕಿಂತ ಮುಂಚಿತ ಕೂಡ ಜಾರಿ ಇತ್ತು, ಬಟ್ ಕೆಲವ್ರಿಗೆ ಗೊತ್ತಿತ್ತು, ಇನ್ನು ಕೆಲವ್ರಿಗೆ ಗೊತ್ತಿದ್ದಿಲ್ಲ. ಈಗ ಅತಿ ಹೆಚ್ಚು ಟ್ರೆಂಡಿನಲ್ಲಿರುವಂತ ಕಾರ್ಡು ಕಾರ್ಮಿಕರ ಕಾರ್ಡು. ಶ್ರೀಮಂತ ಇದ್ದವರು ಕೂಡ ಈ ಒಂದು ಕಾರ್ಡನ್ನು ಮಾಡಿಸ್ಕೊತಿದ್ದಾರೆ. ಯಾಕೆ, ಏನು ಅಂತ ಈಗ ನಿಮ್ಗೆ ಗೊತ್ತಿರುವಂತದ್ದು. ಬನ್ನಿ, ಇದರಲ್ಲಿ ಏನೆಲ್ಲ ವಿತರಣೆ ಮಾಡ್ತಾರೆ ಅದನ್ನ ನೋಡಿ. ಮೊದಲನೇದಾಗಿ ಹ್ಯಾಂಡ್ ಟೂಲ್ಸ್ ಅಂತ ಹೇಳಿ ನಿಮ್ಗೆ ಕೈ ಹಾಕುವಂತ ಪ್ರತಿಯೊಂದು ವಸ್ತುಗಳನ್ನ ಕೊಡ್ತಾರೆ ಅವರು. ಈಗ ಕಾರ್ಮಿಕರಂದ್ರೆ ಕೆಲಸ ಮಾಡ್ತಾ ಇರ್ತಾರಲ್ಲ, ಕೈಗೆ ಅನಾಹುತಗಳು ಆಗ್ಬಾರ್ದು ಅಂತ ಹೇಳಿ ವಿವಿಧ ಟೂಲ್ಗಳು ಅಂದ್ರೆ ಕೈಗೆ ಹಾಕುವಂತ ಹ್ಯಾಂಡ್ ಗ್ಲೋಸ್ ಆಗ್ಬೋದು, ಕೈ ಒರೆಸುವಂತ ಟಾವೆಲ್ಗಳು, ಕರ್ಚೀಫ್ಗಳು, ಅದೇ ರೀತಿಯಾಗಿ ಇನ್ನೂ ವಿವಿಧ ಒಂದು ಟೂಲುಗಳು ಸಿಗತ್ತೆ. ಇದ ನಂತರ ಕಟಿಂಗ್ ಉಪಕರಣಗಳು ಸಿಗತ್ತೆ. ಅಂದ್ರೆ ಈಗ ಕೆಲಸ ಮಾಡೋ ಸಮಯದಲ್ಲಿ ಏನಾದ್ರೂ ವಸ್ತು ಆಗ್ಬೋದು, ಹತೋಡಿ, ಈ ರೀತಿಯ ಕತ್ತರಿ, ಅದ ನಂತರ ಇನ್ನೂ ಹಲವಾರು ವಸ್ತುಗಳು ಸಿಗತ್ತೆ. ಒಂದೇ ವಸ್ತು ಅಲ್ಲ, ಎಲ್ಲ ವಸ್ತುಗಳು. ಮತ್ತು ಅಳತೆ ಉಪಕರಣಗಳು ಅಂದ್ರೆ ಈಗ ಅಳತೆ ಉಪಕರಣ ಬರುವುದ್ರಾಗ ಈಗ ಮೀಟರ್ಗಳು ಯಾವ ರೀತಿಯಾಗಿರತ್ತೆ, ಈಗ ಏನಾದ್ರೂ ಒಂದು ಪರಿಸಿ ಅಳತೆ ಮಾಡ್ಬೇಕಂದ್ರೆ ಕೂಡ ಹೆಂಗ್ ಅಳತೆ ಮಾಡ್ತಾರ, ಅಥವಾ ಕೈಯಿಂದ ಅಳತೆ ಮಾಡಕ್ ಬರತ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಟೇಪ್ ಅಂತಾರೆ, ಆ ಒಂದು ಟೇಪ್ ಸಿಗತ್ತೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ವಸ್ತುಗಳು ಕೂಡ ಕೊಡ್ತಾರೆ. ಮತ್ತು ಫ್ಲಿಂಬಿಂಗ್ ಅಂತೇಳಿ ಎಲೆಕ್ಟ್ರಿಕಲ್ ಟೂಗಳು, ಫ್ಲಿಂಬರ್ ಅಂದ್ರೆ ಕೊರೆಯೋದಾಗ್ಬೋದು. ಅದ ನಂತರ ಈಗ ಗೌಂಡಿ ಅಂತ ಇರ್ತಾವಲ್ಲ, ಕೆಲಸ ಮಾಡ್ತಾ ಇರ್ತಲ್ಲ, ಕೊರಿಯೋದು, ಈ ರೀತಿ ವಿವಿಧ ಒಂದು ಮಿಷನ್ಗಳು ಸಿಗತ್ತೆ. ಅದಕ್ಕೆ ಪಡ್ಕೊಳ್ಳಿ, ಅದಕ್ಕೂ ಕೂಡ ನಿಮ್ಗೆ ಅವಕಾಶ ಇರತ್ತೆ. ಅದರ ಬಳಿಕ ಸಣ್ಣ ತಾಂತ್ರಿಕ ಸಾಧನೆಗಳು ಅಂದರೆ ನಿಮಗೆ ಕೆಲಸ ಮಾಡೋದ್ರಿಂದ ಈಗ ಹತೋಡಿ ಆಗ್ಬೋದು, ಸಣ್ಣ ಸಣ್ಣ ಪೈಪ್ ಆಗ್ಬೋದು, ಅಥವಾ ಇನ್ನೂ ಸಣ್ಣ ಸಣ್ಣ ಎಲ್ಲ ವಸ್ತುಗಳು ಸಿಗತ್ತೆ. ಅದಕ್ಕೆ ಎಲ್ಲ ಮಾಹಿತಿ ನಿಮಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಬೇಕಂದ್ರೆ ಕಾರ್ಮಿಕರ ಆಫೀಸಲ್ಲಿ ಇರುವಂಥ ವೆಬ್ಸೈಟ್ದಲ್ಲಿ ಚೆಕ್ ಮಾಡ್ಕೊಳ್ಳಿ. ಸುಮಾರು 15ರಿಂದ 20 ಸಾವಿರ ಬೆಲೆ ಬಾಳುವಂಥ ಎಲ್ಲ ವಸ್ತುಗಳು, ಇಷ್ಟೇ ವಸ್ತು ಅಲ್ಲ, ಇನ್ನೂ ವಸ್ತುಗಳು, ಕಾಲ್ಚೀಲಗಳು, ಕಾಲು ಬೂಟುಗಳು ಸಿಗತ್ತೆ. ಮತ್ತು ಮೇಲ್ಗಡೆ ಒಂದು ಟೋಪಿ ಸಿಗತ್ತೆ, ಅದನ್ನು ಕೂಡ ಕೊಡ್ತಾರೆ. ಮತ್ತು ಕಾರ್ಮಿಕರಿಗೆ ಹೆಲ್ಪ್ ಆಗುವಂಥ ಸಕ್ಕರೆ ಆಗ್ಬೋದು, ಅದ ನಂತರ ನಿಮಗೆ ಇನ್ನೂ ಅಕ್ಕಿ ಆಗ್ಬೋದು, ಎಲ್ಲ ಕೊಡ್ತಾರೆ. ಇದನ್ನ ಉಪಯೋಗ ಪಡೆದುಕೊಳ್ಳಿ, ಯಾರು ಕೂಡ ಇಂಥರ ಮಿಸ್ ಮಾಡ್ಕೋಬೇಡಿ. ನೀವೇನಾದ್ರೂ ಮಿಸ್ ಮಾಡಿದ್ರೆ ಮತ್ತೆ ಸರ್ಕಾರಕ್ಕೆ ಲಾಭ ಆಗತ್ತೆ. ಅವ್ರು ಹೇಳ್ತಾರೆ, ನಾವು ಅಪ್ಲಿಕೇಶನ್ ಕರೆದಿದ್ದೀವಿ, ನೀವೇ ಅರ್ಜಿ ಸಲ್ಲಿಸಲ್ಲ ಅಂತೇಳಿ ಹೇಳ್ತಾರೆ. ನೀವು ಕೇಳಕ್ ಹೋದ್ರೆ ಆಗ ನೀವು ಮಾತಿನಿಂದ ಮತ್ತೆ ನಡಾಡಬಾರ್ದು, ನಮಗೆ ಗೊತ್ತಿದ್ದಿದ್ದಲ್ಲ ಸರ್, ಹೆಂಗೆ ಮಾಡೋದು ಸರ್ ಅಂತೇಳಿ ಅಪ್ಲಿಕೇಶನ್ ಹಾಕಿ. ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಡಾಕ್ಯುಮೆಂಟ್ಸು ಇಲ್ಲಿ ಮೊದಲಿಗೆ ಗ್ರಾಮ ಪಂಚಾಯತಿ ಅಥವಾ ನಗರ ಪಂಚಾಯತಿಯಿಂದ ನೀಡಿರುವ ಪ್ರಮಾಣ ಪತ್ರ ಕಡ್ಡಾಯ, ವಾಸಸ್ಥಳದ ಪ್ರಮಾಣ ಪತ್ರಗಳು, ಪಾಸ್ಪೋರ್ಟ್ ಗಾತ್ರದ ಫೋಟೋಗಳು, ಮತದಾರ ಗುರುತಿನ ಚೀಟಿ, PAN card, ration card, Aadhaar card, ಕಟ್ಟಡ ಕಾರ್ಮಿಕರ ಕಾರ್ಡ್, ಲೇಬರ್ ಕಾರ್ಡ್ ಇದು ಕಡ್ಡಾಯ ಬೇಕಾಗತ್ತೆ. ಇನ್ನು ಅರ್ಜಿ ಸಲ್ಲಿಸುವಂಥ ವೆಬ್ಸೈಟ್ಗಳಿಗೆ ಅರ್ಹತೆಗಳು, ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳ ಅರ್ಹತೆಗಳು ಮೊದಲನೇದಾಗಿ ಕಟ್ಟಡ ಕಾರ್ಮಿಕರ ಕಾರ್ಡ್ ಇರಲೇಬೇಕಾಗತ್ತೆ. 2025 ಕೊನೆಯ ತಿಂಗಳು, ಕೊನೆಯ 2 ತಿಂಗಳು ಇರೋದ್ರಿಂದ ಅಪ್ಲಿಕೇಶನ್ ಕರೆದಿದ್ದಾರೆ, ಅಪ್ಲೈ ಮಾಡಿ. ಕಟ್ಟಡ ಕಾರ್ಮಿಕರ ಲೇಬರ್ ಕಾರ್ಡ್ ಕಡ್ಡಾಯ ಬೇಕು. ನಿಮ್ಮ ಹತ್ರ ಈ ಒಂದು BPL ration card ಇರಬೇಕಾಗತ್ತೆ. ಮತ್ತು ಕರ್ನಾಟಕದಲ್ಲಿ ಕಾರ್ಮಿಕರ ವೆಬ್ಸೈಟ್ನಲ್ಲಿ ನೋಂದಾಯಿತ ಆಗಿರಬೇಕು, ಇದು ಕೊಟ್ಟಿದ್ದಾರೆ ನಿಮಗೆ, ಇದು ನಿಮಗೆ ಅರ್ಥ ಆಗಿರಬೇಕು. ಇನ್ನು ಅರ್ಜಿ ಸಲ್ಲಿಸುವಂಥ ಪ್ರೊಸೆಸಿಂಗು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಒಂದು ವೆಬ್ಸೈಟ್ದಲ್ಲಿ ಕೊಟ್ಟಿದ್ದೇನೆ. ಮೇಲ್ಗಡೆ ಇದು ವೆಬ್ಸೈಟ್ ಕಾಣಿಸ್ತಾ ಇದೆಯಲ್ಲ, ಈ ಒಂದು ವೆಬ್ಸೈಟ್ ಸರ್ಚ್ ಮಾಡ್ಕೊಳ್ಳಿ ಗೂಗಲ್ನಲ್ಲಿ. ಅಲ್ಲಿ ನಿಮಗೆ ಕಾರ್ಮಿಕರ ಕಾರ್ಡಿಗೆ ಅರ್ಜಿ ಸಲ್ಲಿಸುವಂಥ ಫಸ್ಟ್ ವೆಬ್ಸೈಟ್ ಬರುತ್ತಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಎಲ್ಲ ವಿವರಣೆ ಬರತ್ತೆ. ಕೆಳಗಡೆ ಹೋದ್ರೆ ಕ್ಲಿಕ್ here ಅಂತ ಇರತ್ತೆ, ಅಪ್ಲೈ ನಾವು ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕಿ. ಅಥವಾ ಇಷ್ಟೆಲ್ಲ ಬೇಡಪ್ಪ ಅಂದರೆ ಡೈರೆಕ್ಟಾಗಿ ಕಾರ್ಮಿಕರ ಇಲಾಖೆ ಹೋಗಿ, ಇಲಾಖೆ ಅಲ್ಲ ಸಾರಿ, ವೆಬ್ಸೈಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕಿ. ಅಥವಾ ಆನ್ಲೈನಲ್ಲಿ ಹೋದರೆ ನಿಮಗೆ ಡೈರೆಕ್ಟಾಗಿ ಅವ್ರು ನಿಮಗೆ ಅರ್ಜಿ ಸಲ್ಲಿಸ್ತಾರೆ. ಮತ್ತು ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ ಇದೆಯಲ್ಲ, ಇನ್ನು ಕೆಲವೇ ದಿನ ಕೊಟ್ಟಿದ್ದಾರೆ. ಈ ತಿಂಗಳು ಅಂದರೆ ಅಕ್ಟೋಬರ್ 30 ಕೊನೆಯ ದಿನಾಂಕ ಆಗಿರತ್ತೆ. ಅಷ್ಟರೊಳಗಾಗಿ ಅಪ್ಲಿಕೇಶನ್ ಹಾಕಿ.